ಇವತ್ತಿನ ವಿಡಿಯೋದಲ್ಲಿ ಆಯುಧ ಪೂಜೆ ಮಾಡುವಂಥ ವಿಧಾನದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಕೆಲವರೆಲ್ಲ ಮಂಗಳವಾರದಿಂದಲೇ ಆಯುಧ ಪೂಜೆನ ಶುರು ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವರು ಬುಧವಾರ ಪೂಜೆನ ಮಾಡ್ಕೊಂಡಿರ್ತಾರೆ, ಅಥವಾ ಅಕ್ಟೋಬರ್ 2ನೇ ತಾರೀಕು ಕೂಡ ಆಯುಧ ಪೂಜೆನ ಮಾಡ್ಕೊಳ್ಳೋ ಅಂಥವ್ರು ಕೂಡ ಮಾಡ್ಕೊತಾ ಇರ್ತಾರೆ. ಆದರೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಈ ವರ್ಷದ ಆಯುಧ ಪೂಜೆ ಅಕ್ಟೋಬರ್ 1ನೇ ತಾರೀಕು ಬುಧವಾರ ಇದೆ. ನವರಾತ್ರಿಯ 9ನೇ ದಿನ, ಮಹಾನವಮಿ ಅಂತಲೂ ಕೂಡ ಕರಿತೀವಿ. ಈ ದಿನ ದುರ್ಗಾದೇವಿ ಮಹಿಷಾಸುರನನ್ನು ಸಂಹಾರ ಮಾಡೋದಕ್ಕಂತ ದೇವತೆಗಳಿಂದ ಆಯುಧವನ್ನು ಪಡ್ಕೊಂಡಿದ್ದಂಥ ದಿನ. ಆಯುಧವನ್ನು ಪಡ್ಕೊಂಡು ಯುದ್ಧ ಮಾಡಿ ವಿಜಯವನ್ನು ಸಾಧಿಸಿದಂಥ ದಿನ ಅಂತಲೇ ಹೇಳ್ಬೋದು. ಇದನ್ನು ಆಯುಧ ಪೂಜೆ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಹಿಂದೆ ಕ್ಷತ್ರಿಯರು ಕೂಡ ಯುದ್ಧಕ್ಕೆ ಹೋಗುವಾಗ ಮೊದಲು ತಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಆ ನಂತರ ಯುದ್ಧಕ್ಕೆ ಹೋಗ್ತಾಯಿದ್ರು. ಅಂದರೆ ಈ ರೀತಿ ಮಾಡೋದ್ರಿಂದ ನಮಗೆ ಜಯ ಸಿಗುತ್ತೆ ಅನ್ನೋ ನಂಬಿಕೆ. ಇದನ್ನೇ ಮುಂದುವರಿಸ್ಕೊಂಡು ಬಂದಂಥ ಈಗ ನಾವುಗಳು ಕೂಡ ಪ್ರತಿದಿನ ನಾವು ಉಪಯೋಗಿಸುವಂಥ ವಸ್ತುಗಳೇ ಆಗಿರ್ಬೋದು, ನಮಗೆ ರಕ್ಷಣೆ ನೀಡುವಂಥ ವಸ್ತುಗಳೇ ಆಗಿರ್ಬೋದು, ನಾವು ಕೆಲಸ ಮಾಡುವಂಥ ಜಾಗ, ಕಚೇರಿಗಳು, ಅಲ್ಲಿ ಉಪಯೋಗಿಸುವಂಥ ವಸ್ತುಗಳು ಪ್ರತಿಯೊಂದನ್ನು ಕೂಡ ನಮ್ಮ ವೆಹಿಕಲ್ಸ್ಗಳು ಇದೆಲ್ಲವನ್ನು ಕೂಡ ನಮ್ಮ ಜೀವನೋಪಾಯಕ್ಕೆ ನಡೆಸೋ ಸಲುವಾಗಿ, ದುಡಿಮೆ ಸಲುವಾಗಿ ಉಪಯೋಗಿಸ್ಕೊಳ್ತಾ ಇರ್ತೀವಿ. ಅದಕ್ಕೋಸ್ಕರ ಈ ದಿನ ಇವುಗಳಿಗೆಲ್ಲನೂ ನಾವು ಪೂಜೆ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸುವಂಥ ದಿನ. ಅಂಗಡಿಗಳಲ್ಲಿ, ಆಫೀಸ್ಗಳಲ್ಲಿ ಕೆಲವರೆಲ್ಲರೂ ಕೂಡ ದೀಪಾವಳಿಗೂ ಕೂಡ ಮಾಡ್ತಾರೆ. ಕೆಲವರು ಈ ಆಯುಧ ಪೂಜೆಗಳನ್ನು ಮಾಡ್ತಾರೆ. ಅಂದರೆ ಫ್ಯಾಕ್ಟ್ರಿಗಳಲ್ಲಿ ಹೆಚ್ಚಾಗಿ ಆಯುಧ ಪೂಜೆ ದಿನವೇ ಮಾಡಬೇಕು. ಮತ್ತು ಮನೆಯಲ್ಲಿ ಇರುವಂಥ ನಾವು ಪ್ರತಿಯೊಂದು ಪ್ರತಿನಿತ್ಯ ಉಪಯೋಗಿಸ್ತೀವಲ್ಲ ಅಂತಹ ಆಯುಧಗಳು, ಕತ್ತರಿ ಈ ಥರದ್ದೆಲ್ಲ, ಮತ್ತು ಗಾಡಿಗಳು ಅಂದರೆ ನಾವು ಓಡಿಸುವಂಥ ವೆಹಿಕಲ್ಸ್ಗಳು ಈ ಥರದ್ದೆಲ್ಲನೂ ಕೂಡ ಈ ದಿನ ಪೂಜೆ ಮಾಡೋದು. ಹಾಗಾದರೆ ಯಾವ ದಿನ ಮಾಡಬೇಕು? ಅಕ್ಟೋಬರ್ 1ನೇ ತಾರೀಕು ಮಾಡಬೇಕಾ ಅಥವಾ ಅಕ್ಟೋಬರ್ 2ನೇ ತಾರೀಕು ಮಾಡಬೇಕಾ? ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು? ಪೂಜೆ ಮಾಡಿ ದೃಷ್ಟಿ ತೆಗೆಯೋದು ಇದನ್ನು ಕೂಡ ಮರಿಬಾರ್ದು. ಯಾಕೆಂದರೆ ನಾವು ಕೆಲಸ ಮಾಡುವಂಥ ಜಾಗ ಆಗಿರ್ಬೋದು, ಕೆಲಸಕ್ಕೆ ಉಪಯೋಗಿಸುವಂಥ ಉಪಕರಣಗಳೇ ಆಗಿರ್ಬೋದು, ಈ ದಿನ ಪೂಜೆ ಮಾಡಿ ದೃಷ್ಟಿ ತೆಗೆಯೋದು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಯಾವ ವಸ್ತುಗಳಿಂದ ದೃಷ್ಟಿ ತೆಗಿಬೇಕು, ಇದೆಲ್ಲನೂ ಕೂಡ ಇವಾಗ ತಿಳ್ಕೊಳ್ಳೋಣ. ಇದೇ 30ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 12:40 ನವಮಿ ತಿಥಿ ಇರುತ್ತೆ. ಅಕ್ಟೋಬರ್ 1ನೇ ತಾರೀಕು ಮಧ್ಯಾಹ್ನ 1:30ಕ್ಕೆ ನವಮಿ ತಿಥಿ ಮುಕ್ತಾಯ ಆಗುತ್ತೆ. ಈ ದಿನ ಅಂಥ ಒಳ್ಳೆ ಶುಭ ಮುಹೂರ್ತ ಅಂತ ಏನೂ ಇರಲಿಲ್ಲ. ಬೆಳಗ್ಗೆ 10 ಗಂಟೆ ಒಳಗಾಗಿ ವೆಹಿಕಲ್ಗಳು ಮತ್ತು ನಿಮ್ಮ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋ ಜಾಗಗಳು, ಕಚೇರಿಗಳು ಎಲ್ಲೇ ಇರ್ಬೋದು, 10 ಗಂಟೆ ಒಳಗಾಗಿ ಪೂಜೆ ಮಾಡೋವಂಥದ್ದು. ಬಿಟ್ಟರೆ ಮಧ್ಯಾಹ್ನ 2:10 2:40 ತನಕ ಒಳ್ಳೆ ಸಮಯ ಇತ್ತು. ಈ ಸಮಯದಲ್ಲಿ ಪೂಜೆ ಮಾಡ್ಕೋಬೋದಾಗಿತ್ತು.
ವೆಹಿಕಲ್ಗಳಿಗೆ, ಫ್ಯಾಕ್ಟ್ರಿಗಳಿಗೆ ಈ ರೀತಿ ಮನೆಯಲ್ಲಿ ಪೂಜೆ ಮಾಡೋದಾದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 5:20 6 ಗಂಟೆ ತನಕ ತುಂಬ ಒಳ್ಳೆಯ ಸಮಯ ಇರುತ್ತೆ. ಈ ಸಮಯದಲ್ಲಿ ಬೆಳಗ್ಗೆ ಮನೆಯಲ್ಲಿ ಪೂಜೆ ಮಾಡ್ಕೋಬೋದು. ಆನಂತರ ಬೆಳಗ್ಗೆ 6 ಗಂಟೆಯಿಂದ 8:30 ಒಳಗಾಗಿ ಬೇಕಿದ್ದರೂ ಪೂಜೆಗಳನ್ನು ಮಾಡ್ಕೋಬೋದು. ಇದಾದಮೇಲೆ ಯಾವುದೇ ಅಂತ ಒಳ್ಳೆಯ ಸಮಯ ಇಲ್ಲ. ಏಕೆಂದರೆ ಮಧ್ಯಾಹ್ನ 2 ಗಂಟೆ ತನಕ ಕೂಡ ರಾಹುಗಾಲ ಕೂಡ ಇರುತ್ತೆ. ರಾಹುಗಾಲ, ಯಮಗಂಡ ಕಾಲ, ಗೂಳಿಕ ಕಾಲ ಇದೆಲ್ಲ ಕೂಡ ಆಯಾ ದಿನದ ಸೂರ್ಯ ಉದಯದ ಸಮಯದ ಮೇಲೆ ಆಧಾರ ಆಗಿರುತ್ತೆ. ಇನ್ನು ಈ ದಿನ ಫ್ಯಾಕ್ಟ್ರಿಗಳಲ್ಲಿ, ಆಫೀಸ್ಗಳಲ್ಲಿ, ಮನೆಯಲ್ಲೂ ಕೂಡ ಅಷ್ಟೇ ಫ್ಯಾನು, ಫ್ರಿಜ್ಜು, TV, switch ಬೋರ್ಡ್ಗಳು, ಎಲ್ಲ ರೀತಿಯ ಎಲೆಕ್ಟ್ರಿಕ್ ಐಟಮ್ಸ್ಗಳು ಎಲ್ಲನೂ ಕೂಡ ಒರೆಸ್ಕೊಂಡು ಬೇಕಾದರೆ ಇಟ್ಕೊಂಡು ರೆಡಿ ಮಾಡಿಟ್ಕೊಳ್ಬೇಕಾಗತ್ತೆ. ಮತ್ತು ಮಾರನೇ ದಿನ ಪೂಜೆ ಮಾಡ್ಕೋಬೇಕು. ಏಕೆಂದರೆ ನವರಾತ್ರಿ ಪೂಜೆ ಜೊತೆಗೆ ಇದನ್ನು ಎಲ್ಲನೂ ನಾವು ರೆಡಿ ಮಾಡಿಟ್ಕೊಳ್ಬೇಕಾಗತ್ತೆ. ಅಂದರೆ ಸಮಯ ಹಿಡಿಯುತ್ತೆ ಅಂತ. ಅದಕ್ಕೋಸ್ಕರ ನಿಧಾನವಾಗಿಯೇ ಮಧ್ಯಾಹ್ನ 2 ಗಂಟೆಗೆ ಪೂಜೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯ ಸಮಯ. ಅಥವಾ ಮಧ್ಯಾಹ್ನ ಹೊರಗಡೆ ಹೋಗ್ತಾ ಇದ್ದೀವಿ, ಪ್ಲ್ಯಾನಿಂಗ್ ಇದೆ ಅಂತ ಅಂದರೆ ಅಂಥವರು ಬೆಳಗ್ಗೆ 8:30 ಒಳಗಾಗಿ ಪೂಜೆನ ಮುಗಿಸ್ಕೋಬೇಕು. ನಿಮ್ಮ ಕೆಲಸಗಳಿಗೆ ತಕ್ಕಂತೆ ಯಾವ್ಯಾವ ವಸ್ತುಗಳನ್ನು ನೀವು ಉಪಯೋಗಿಸ್ತೀರೋ, ಅಂದರೆ ಗಾರೆ ಕೆಲಸ ಮಾಡೋರು, ಮೆಕ್ಯಾನಿಕ್ಗಳು, ಮತ್ತು ಟೈಲರ್ಗಳು, ನೀವು ಕೆಲಸಕ್ಕೆ ಉಪಯೋಗಿಸುವಂಥ ಎಲ್ಲ ವಸ್ತುಗಳನ್ನು ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಬೇಕು. ವಿಭೂತಿನೂ ಕೂಡ ಅಷ್ಟೇ ಬೊಟ್ಟು ಥರ ಇಡೋಕೆ ಹೋಗಬಾರ್ದು, 3 ಪಟ್ಟೆ ಥರ ಬಳಿಬೇಕು. ನಾನು ತೋರಿಸ್ತಾ ಇರುವಂಥ ಸ್ಕ್ರೀನ್ ಮೇಲೂ ಕೂಡ ನೀವು ನೋಡ್ತಿರ್ಬೋದು, ಆ ಸ್ಟೌಗೂ ಕೂಡ ಪಟ್ಟೆ ಥರ ಬಳ್ದಿದ್ದಾರೆ. ಅಂದರೆ ವಿಭೂತಿನಲ್ಲಿ 3 ಪಟ್ಟೆಗಳನ್ನು ಬಳ್ದಿರುವಂಥದ್ದು. ನಮ್ಮ 3 ಬೆರಳುಗಳಿಂದ 3 ಪಟ್ಟೆನ ಬಳ್ದು ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಬೇಕಾಗತ್ತೆ. ಈ ರೀತಿ ಇಟ್ಬಿಟ್ಟು ಅಲಂಕಾರ ಮಾಡಿಬಿಟ್ಟು ಹಣ್ಣುಗಳನ್ನೆಲ್ಲ ಜೋಡಿಸ್ಬೇಕು. ಆ ದಿನ ಸ್ವೀಟು, ಕಡಲೆಪುರಿ ಎಲ್ಲನೂ ಕೂಡ ಹಂಚ್ತಾರೆ. ಕೆಲಸ ಮಾಡೋ ಜಾಗದಲ್ಲೂ ಕೂಡ ಬೋನಸ್ ಅಂತ ಕೊಡ್ತಾರೆ. ಬೋನಸ್ ಅಂತ ಹೇಳಿಬಿಟ್ಟು ದುಡ್ಡನ್ನು ಕೊಡೋವಂಥದ್ದು ಇದೆಲ್ಲನೂ ಕೂಡ ಒಂದು ರೀತಿ ಹಬ್ಬದ ಸಂಭ್ರಮವನ್ನು ಹೆಚ್ಚು ಮಾಡುವಂಥದ್ದು. ಈ ರೀತಿ ನಿಮ್ಮ ನಿಮ್ಮ ಶ್ರಮಕ್ಕೆ ತಕ್ಕಂತೆ ಫಲ ಸಿಕ್ಕಾಗ ಅದು ನಿಮ್ಮ ಶ್ರಮದ ಪ್ರತಿಫಲನೇ ಆಗಿರುತ್ತೆ. ಕೈ ತುಂಬ ಈ ರೀತಿ ದುಡ್ಡು ಸಿಕ್ತು ಅಂತ ಹೆಂಗಂದರೆ ಹಾಗೆ ಖರ್ಚು ಮಾಡೋದಕ್ಕೆ ಹೋಗಬಾರ್ದು. ತುಂಬ ಜನ ಈ ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಅನಾವಶ್ಯಕವಾಗಿ ತಮ್ಮ ಕೆಟ್ಟ ಚಟಗಳಿಗೆ ಆ ದುಡ್ಡನ್ನು ಖರ್ಚು ಮಾಡ್ಕೊಳ್ತಾರೆ. ಪಾಪ ಮನೆಗಳಲ್ಲಿ ಬೋನಸ್ ಬರುತ್ತೆ, ಈ ವರ್ಷ ಏನಾದರೂ ಅದರಲ್ಲಿ ಅದು ತೊಗೊಳ್ಳೋಣ, ಇದು ತೊಗೊಳ್ಳೋಣ, ಮಕ್ಕಳಿಗೆ ಏನಾದರೂ ತೊಗೋಬೇಕು ಅಂತನೋ, ಅಡ್ಮಿಷನ್ ಮಾಡಬೇಕು ಅಂತನೋ ಏನೇನೋ ಪ್ಲ್ಯಾನಿಂಗ್ ಹಾಕ್ಕೊಂಡಿರ್ತಾರೆ. ಆದರೆ ಮನೆಗೆ ಬರೋ ಅಷ್ಟರಲ್ಲೇ ಆ ದುಡ್ಡನ್ನು ಖಾಲಿ ಮಾಡ್ಕೊಂಡು ಬರೋದು ಇದು ಎಷ್ಟು ಸರಿ, ನೀವೇ ಯೋಚನೆ ಮಾಡಿ.
ವರ್ಷ ಪೂರ್ತಿ ಕಷ್ಟಪಟ್ಟು ಕೈಗೆ ಬಂದಿರೋ ಮಹಾಲಕ್ಷ್ಮಿನ ಮನೆಯವರೆಗೂ ಕರ್ಕೊಂಡು ಬರಲ್ಲ ಅಂತ ಅಂದರೆ ಮನೆಯಲ್ಲಿರುವ ಕಷ್ಟಗಳು ಯಾವ ರೀತಿ ಪರಿಹಾರ ಆಗುತ್ತೆ ನೀವೇ ಒಂದ್ಸಲ ಯೋಚನೆ ಮಾಡಿ. ಹೆಣ್ಮಕ್ಳಿಗೆ ಒಂದು ಮಾತನ್ನು ಹೇಳ್ತಾರೆ, ಯಾರ ಮನೆಗೆ ಆಗಲಿ ಕುಂಕುಮಕ್ಕೆ ಹೋದಾಗ ಅಥವಾ ದೇವಸ್ಥಾನದಲ್ಲೇ ಆಗಿರ್ಬೋದು, ಎಲ್ಲೇ ಆಗಲಿ ತಾಂಬೂಲಗಳನ್ನು ಸಿಕ್ಕಾಗ ಎಲೆ ಅಡಿಕೆ ಬಾಳೆಹಣ್ಣು ಅಥವಾ ಏನೇ ಆಗಿರಲಿ ತಾಂಬೂಲದ ಜೊತೆ ಏನೇ ಸಿಗಲಿ, ಕೆಲವರು ನಾವು ಎಲೆ ಅಡಿಕೆ ಹಾಕೊಳ್ಳೋದಿಲ್ಲ, ತಿನ್ನೋದಿಲ್ಲ ಮನೆಯಲ್ಲಿ ಅಂತ ಹೇಳಿಬಿಟ್ಟು ಅಲ್ಲೇ ಯಾರಿಗಾದ್ರೂ ಕೊಟ್ಬಿಡ್ತಾರೆ. ಆದರೆ ಈ ರೀತಿ ಮಾಡಲೇಬಾರ್ದು, ಮನೆಗೆ ತೊಗೊಂಡು ಬರಲೇಬೇಕು. ಇದೆಲ್ಲ ಕೂಡ ಲಕ್ಷ್ಮೀ ಸ್ವರೂಪನೇ. ಅದಕ್ಕೋಸ್ಕರ ಅದನ್ನು ನೀವು ತಿಂತಿರೋ ಇಲ್ವೋ, ಮನೆಯಲ್ಲೂ ಕೂಡ ಯಾರೂ ಉಪಯೋಗಿಸೋದಿಲ್ಲ ಅಂತ ಇದ್ದರೂ ಕೂಡ ಅದನ್ನು ಮನೆಗೆ ತಂದುಬಿಟ್ಟು ಮನೆಯಲ್ಲಿ ಇಟ್ಬಿಟ್ಟು ಆಮೇಲೆ ಬೇಕಾದರೆ ಬೇರೆಯವ್ರಿಗೆ ಕೊಡ್ಬೋದು ಅಂತಾರೆ. ಹಾಗೆ ಗಂಡ್ಮಕ್ಳು ಕೂಡ ಅಷ್ಟೇ, ಎಂಥ ಒಳ್ಳೊಳ್ಳೆ ಸಂದರ್ಭದಲ್ಲೂ ಕೂಡ ನಿಮಗೇನಾದರೂ ಒಳ್ಳೆಯ ವಸ್ತುಗಳು ಸಿಕ್ಕಿದ್ರೆ ಮೊದಲು ಅದನ್ನು ಮನೆಗೆ ತರಬೇಕು, ದೇವ್ರ ಮುಂದೆ ಇಡಬೇಕು, ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಹೇಳಿಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಆ ಭಗವಂತ ಖುಷಿ ಪಡ್ತಾರೆ, ತಾಯಿ ಮಹಾಲಕ್ಷ್ಮಿ ಖುಷಿ ಪಡ್ತಾರೆ. ನಿಮ್ಮ ಮನೆ ದೇವ್ರಿಗೂ ಕೂಡ ಕೃತಜ್ಞತೆಯನ್ನು ಹೇಳಿ, ಸದಾಕಾಲ ನಿಮ್ಮನ್ನು ಕಾಪಾಡ್ತಾರೆ. ಪ್ರತಿ ವರ್ಷ ಹೆಚ್ಚೆಚ್ಚು ನಿಮ್ಮ ಕೈ ತುಂಬ ದುಡ್ಡು ಸಿಗೋ ಹಾಗೆ, ನಿಮ್ಮ ಸಂಪಾದನೆ ಹೆಚ್ಚಾಗೋ ಹಾಗೆ ಆಶೀರ್ವಾದ ಮಾಡ್ತಾರೆ. ಇಂತಹ ದುಡ್ಡನ್ನು ಒಳ್ಳೊಳ್ಳೆ ಕೆಲಸಗಳಿಗೆ ಉಪಯೋಗಿಸ್ಕೊಳ್ಳಿ, ಅದರ ಪ್ರತಿಫಲ ಕೂಡ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಅದನ್ನು ಬಿಟ್ಟು ಕೈಗೆ ದುಡ್ಡು ಬಂದಿದೆ ಅಂತ ಹೇಳಿಬಿಟ್ಟು ಅದನ್ನು ವೇಸ್ಟ್ ಮಾಡೋದು, ವ್ಯರ್ಥ ಮಾಡೋದಕ್ಕೆ ಹೋಗಬೇಡಿ. ಇವಾಗೆಲ್ಲ ಸಂಪಾದನೆ ಮಾಡೋದು ತುಂಬಾ ಕಷ್ಟ, ಹಾಗೆಯೇ ಉಳಿತಾಯ ಮಾಡೋದು ಕೂಡ ಅದಕ್ಕಿಂತ ದೊಡ್ಡ ಕಷ್ಟ. ಅದಕ್ಕೋಸ್ಕರ ದೇವರು ಕೊಟ್ಟಿರೋದನ್ನು ಉಳಿಸ್ಕೊಳ್ಳೋಂಥ ಪ್ರಯತ್ನ ನಾವು ಮಾಡಬೇಕು. ಮೊದಲು ಆ ದುಡ್ಡನ್ನು ಮನೆಗೆ ತೊಗೊಂಡು ಬರಬೇಕು. ಆ ನಂತರ ದೇವ್ರ ಮುಂದೆ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ದೇವ್ರಿಗೆ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಹೇಳಿ. ಆಮೇಲೆ ಅದನ್ನು ಏನು ಮಾಡಬೇಕು, ಯಾವ ರೀತಿ ಖರ್ಚು ಮಾಡಬೇಕು, ಯಾವುದಕ್ಕೆ ಖರ್ಚು ಮಾಡಬೇಕು ಅಂತ ಯೋಚನೆ ಮಾಡಿ. ಇನ್ನು ನಾವು ವೆಹಿಕಲ್ಸ್ಗಳಿಗೆ ಪೂಜೆ ಮಾಡುವಾಗ ಉತ್ತರ, ಪೂರ್ವ ಅಥವಾ ಪಶ್ಚಿಮಾಭಿಮುಖವಾಗಿ ಗಾಡಿಗಳನ್ನು ನಿಲ್ಲಿಸ್ಬಿಟ್ಟು ಪೂಜೆ ಮಾಡಬಹುದು. ಪೂಜೆಗೆ ಎಲೆ, ಅಡಿಕೆ, ಬಾಳೆಹಣ್ಣು, ಹೂವು, ವಿಭೂತಿ, ಅರಿಶಿನ, ಕುಂಕುಮ, ವಿಭೂತಿ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಗಾಡಿಗಳಿಗೆ ಹಚ್ಚಬೇಕು. ಹೂಗಳಿಂದ ಅಲಂಕಾರವನ್ನು ಮಾಡಿಬಿಟ್ಟು ಬಾಳೆ ಕಂಬ ಕಟ್ಟಬೇಕು. ಈ ಥರದ್ದೆಲ್ಲ ಮಾಡಿ ಅಲಂಕಾರ ಮಾಡ್ಕೊಳ್ಳಿ. ಇದೆಲ್ಲ ಕೂಡ ನಿಮಗೂ ಕೂಡ ಗೊತ್ತಿರುತ್ತೆ. ಎಲ್ಲ ಪೂಜೆ ಆದಮೇಲೆ ದೃಷ್ಟಿ ತೆಗೆಯೋದು. ದೃಷ್ಟಿ ತೆಗೆಯೋದಕ್ಕೆ ನಿಂಬೆಹಣ್ಣು, ಸೌತೆಕಾಯಿ ಮತ್ತು ಕುಂಬಳಕಾಯಿ ಇದೆಲ್ಲನೂ ಕೂಡ ಉಪಯೋಗಿಸ್ಕೊಳ್ಬೇಕು. ಈ ಮೂರು ವಸ್ತುಗಳಿಂದ ಕೂಡ ದೃಷ್ಟಿಯನ್ನು ತೆಗಿಬೇಕು. ಅತಿ ಮುಖ್ಯವಾಗಿ ಸೌತೆಕಾಯಿಯಿಂದ ದೃಷ್ಟಿ ತೆಗೆಯೋದು ತುಂಬ ಒಳ್ಳೆಯದು. ಪೂಜೆ ಸಾಮಗ್ರಿಗಳ ಜೊತೆಗೆ ಈ ಮೂರು ವಸ್ತುಗಳನ್ನು ಮಾತ್ರ ಮರೀಲೇಬೇಡಿ. ನಿಂಬೆಹಣ್ಣು, ಸೌತೆಕಾಯಿ, ಕುಂಬಳಕಾಯಿ ಅಂದರೆ ಬೂದ್ಗುಂಬಳಕಾಯಿ, ಈ ಮೂರನ್ನು ಕೂಡ ತಂದು ಇಟ್ಕೊಂಡು ಪೂಜೆ ಎಲ್ಲ ಆದಮೇಲೆ ಗಾಡಿಯ ಚಕ್ರಗಳಿಗೆ ನಿಂಬೆಹಣ್ಣನ್ನು ಇಡಬೇಕು. ಪೂಜೆ ಎಲ್ಲ ಆದಮೇಲೆ ಮೊದಲು ನಿಂಬೆಹಣ್ಣಿನಿಂದ ದೃಷ್ಟಿ ತೆಗೀರಿ, ಆ ನಂತರ ಸೌತೆಕಾಯಿಯಿಂದ ದೃಷ್ಟಿ ತೆಗಿಬೇಕು. ಅಂದರೆ ನಿಂಬೆಹಣ್ಣು ಮೇಲೆ ಕರ್ಪೂರ ಹಚ್ಬಿಟ್ಟು ದೃಷ್ಟಿ ನಿವಾರಿಸಿ ಅದನ್ನು ಒಡೆದ್ಬಿಟ್ಟು ಬಲಗೈಯಲ್ಲಿರೋ ಹೋಳನ್ನು ಎಡಗಡೆ, ಎಡಗೈಯಲ್ಲಿರುವ ಹೋಳನ್ನು ಬಲಗಡೆ ಎಸಿಬೇಕು. ಆ ನಂತರ ಸೌತೆಕಾಯಿ ಕೂಡ ಅಷ್ಟೇ, ಅದ್ರ ಮೇಲೆ ಕರ್ಪೂರ ಇಟ್ಕೊಂಡು 3 ಸಲ ದೃಷ್ಟಿ ತೆಗೆದು ನಿವಾಳಿಸಿ ಅದನ್ನು ನೆಲಕ್ಕೆ ಹೊಡಿಬೇಕು. ಅದು ಪೀಸ್ ಪೀಸ್ ಆಗುತ್ತೆ. ಕೊನೆಯದಾಗಿ ಬೂದ್ಗುಂಬಳಕಾಯಿ, ಅದ್ರ ಮೇಲೂ ಕೂಡ ಅಷ್ಟೇ, ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಅದರೊಳಗಡೆ ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಚಿಲ್ಲರೆ ಕಾಸನ್ನು ಹಾಕಿರಬೇಕು. ಅಂಗಡಿಗಳತ್ತ ಪೂಜೆ ಮಾಡುವಾಗ ನೀವು ನೋಡಿರ್ತೀರ, ಅದನ್ನು ದೃಷ್ಟಿ ತೆಗೆದ್ಬಿಟ್ಟು ಒಡೆದ ತಕ್ಷಣ ಅದನ್ನು ಕಾಯಿನ್ಸ್ ಎತ್ಕೊಳ್ಳೋದಕ್ಕೋಸ್ಕರ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕಾಯ್ಕೊಂಡಿರ್ತಾರೆ. ಇದೆಲ್ಲ ಒಂದು ಒಳ್ಳೆ ಸಂಭ್ರಮ ಅಂತಲೇ ಹೇಳ್ಬೋದು. ಇದೇ ರೀತಿಯೇ ಮಾಡಬೇಕು. ಬೂದ್ಗುಂಬಳಕಾಯಿ ಕೂಡ ಇದೇ ರೀತಿ ಸ್ವಲ್ಪ ಕಟ್ ಮಾಡಿ ಅದರೊಳಗಡೆ ಅರಿಶಿನ ಕುಂಕುಮ ಎರಡೂ ಹಾಕಬೇಕು. ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ಒಳ್ಳೆಯದೇ. ಅದ್ರ ಮೇಲೆ ಕರ್ಪೂರ ಹಚ್ಬಿಟ್ಟು ದೃಷ್ಟಿನ ನಿವಾಳಿಸಿ ಹೊಡಿಬೇಕು. ಅದು ಪೀಸ್ ಪೀಸ್ ಆದಮೇಲೆ ಅದರೊಳಗಡೆ ಇರುವಂಥ ಕುಂಕುಮ ಏನು ಹಾಕಿರ್ತೀರಲ್ಲ, ನಿಮ್ಮ ಎರಡೂ ಕೈಯಿಂದ ಹತ್ಕೊಂಡ್ಬಿಟ್ಟು ಗಾಡಿಗಳ ಚಕ್ರಕ್ಕೆ ಬಳಿಬೇಕು. ಆಮೇಲೆ ಕೈಕಾಲು ತೊಳ್ಕೊಂಡು ಗಾಡಿನ ಸ್ಟಾರ್ಟ್ ಮಾಡ್ಕೊಳ್ಳಿ. ಅಕ್ಟೋಬರ್ 1ನೇ ತಾರೀಕು ಮಾಡೋದಕ್ಕಾಗಿಲ್ಲ ಅಂತ ಅನ್ನೋರು ವಿಜಯದಶಮಿ ದಿನ ಮಾಡ್ಕೋಬೋದಾ ಅಂತ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಅವತ್ತು ಕೂಡ ಗುರುವಾರ ತುಂಬ ಒಳ್ಳೆಯ ದಿನವೇ. ಅವತ್ತು ಕೂಡ ಈ ರೀತಿ ಗಾಡಿಗಳಿಗೆ, ಫ್ಯಾಕ್ಟ್ರಿಗಳಿಗೆ, ಆಫೀಸ್ಗಳಿಗೂ ಮಾಡ್ಬೋದು. ಅವತ್ತು ಕೂಡ ಪೂಜೆ ಮಾಡ್ಕೋಬೋದು. ಅಕ್ಟೋಬರ್ 2ನೇ ತಾರೀಕು ಪೂಜೆ ಮಾಡೋ ಅಂಥವ್ರು ಬೆಳಗ್ಗೆ 8:30ದಿಂದ 9:30 ತನಕ ಈ ಸಮಯದಲ್ಲಿ ಮಾಡ್ಬೋದು. ಅದು ಬಿಟ್ಟರೆ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ 12:30ದಿಂದ 1:15 ತನಕ ಮಾಡ್ಕೋಬೋದು. ಇನ್ನು ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತ ಅಂದರೆ ಸಂಜೆ 5:30 ನಂತರ ಮಾಡ್ಕೋಬೋದು. ಅಕ್ಟೋಬರ್ 2ನೇ ತಾರೀಕು ವಿಜಯದಶಮಿ. ಈ ದಿನ ಯಾವುದೇ ಮುಹೂರ್ತನೂ ನೋಡೋಂಗಿಲ್ಲ. ವಿಜಯದಶಮಿ ಈ ದಿನ ಯಾವುದೇ ಮುಹೂರ್ತ ನೋಡೋ ಹಾಗಿಲ್ಲ ಅಂತಲೂ ಹೇಳ್ತಾರೆ. ಅದಕ್ಕೋಸ್ಕರ ಕ್ಯಾಲೆಂಡರ್ನಲ್ಲಿ ರಾಹುಕಾಲ, ಯಮಗಂಡ ಕಾಲ, ಗೂಳಿಕ ಕಾಲ ಇದನ್ನು ನೋಡ್ಕೊಂಬಿಟ್ಟು ಅದು ಕಳೆದ ನಂತರ ಮನೆಯಲ್ಲಿ ಪೂಜೆ ಮಾಡ್ಕೋಬೋದು. ಈ ಥರ ಫ್ಯಾಕ್ಟ್ರಿ ಪೂಜೆ, ವೆಹಿಕಲ್ ಪೂಜೆ ಎಲ್ಲನೂ ಕೂಡ ಮಾಡ್ಕೋಬೋದು. ಇದಿಷ್ಟು ಕೂಡ ಆಯುಧ ಪೂಜೆ ಯಾವ ದಿನ ಮಾಡ್ಕೋಬೇಕು, ಯಾವ ಶುಭ ಸಮಯದಲ್ಲಿ ಮಾಡ್ಕೋಬೇಕು, ಮತ್ತು ಪೂಜೆ ಎಲ್ಲ ಆದಮೇಲೆ ಯಾವ ರೀತಿ ದೃಷ್ಟಿಯನ್ನು ತೆಗೆದಾಕಬೇಕು, ಯಾವ ವಸ್ತುಗಳಿಂದ ದೃಷ್ಟಿಯನ್ನು ತೆಗಿಬೇಕು, ಇದೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.